ಕಾಣ್ತಾನೆ ಇಲ್ಲ. ಒಳಗಡೆ ಏನ್ ಮಾಡ್ತಿರ್ಬೇಕು? ಏ ಮುದುಕಿ, ಏನೇ ಮಾಡ್ತಿದೀಯ ಒಳಗೆ? ಬಾರೆ ಹೊರಗೆ. ಏನೇ ಮಾಡ್ತಿದ್ಯಾ ಒಳಗೆ?
ಕಸ ಗುಡಿಸಿ, ಮನೆ ಒರೆಸಿ, ಪಾತ್ರೆ ಎಲ್ಲ ತೊಳೆದಿದ್ದೀನಮ್ಮ. ಕೆಲಸ ಎಲ್ಲ ಮಾಡಿದ್ದೀನಿ.
ಎಲ್ಲ ಕೆಲಸ ಮಾಡ್ಬಿಟ್ರೆ ಮಣಿಯಾಗ ಒಂದು ಗಂಟೆ ಅರಿವಿ ಬಿದ್ದಿವೆ. ಅವನೇನು ನಿನ್ನ ಗಂಡನ ತೊಳ್ಕೊಂಡು ಬರ್ತಾನೆ?
ನನಗೇನ್ ಬೇಕಾದ್ರೂ ಅನ್ನ ತಾಯಿ, ದೇವ್ರಂತ ನನ್ನ ಗಂಡಗ್ ಮಾತ್ರ ಏನು ಅನ್ನಕ್ ಹೋಗ್ಬೇಡ. ಯಾಕೋ ತಲೆ ತುಂಬಾ ಸುತ್ತಾಕತೈತವ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಹಿತ್ಲಲ್ಲಿ ಒಗೆದು ಹಾಕ್ತೀನಿ.
ಆ ಹಿತ್ತಲದಾಗ ತೊಳೆದು ಹಾಕಿದ್ರ ಕರೆಂಟ್ ಬಿಲ್ ಏನು ನಿನ್ನ ಗಂಡ ಬಂದು ಕಟ್ತಾನೆ ಏನು? ನನ್ನ ಗಂಡ ಒಬ್ಬ ದುಡಿಯವ, ಮೂರು ಹೊತ್ತು ಸರಿಯಾಗಿ ಕೂತು ಕತ್ತರಿಸವರಾದಿರಿ. ಹೋಗ ಹೋಗ, ಏನ್ ದಾರಿ ಆಗುದಿಲ್ಲ, ಲಗು ಹೋಗಿ ಉಪ್ಪಾಟ ಬಾ.
ಹೌದು ಬಾ, ನನ್ ಕೂಸು ಒಂದ ದುಡಿತೈತಿ, ನಾವಿಬ್ರು ಕುಂತು ತಿಂತೀವಿ. ಅವ್ವ, ಹೊಟ್ಟೆ ಭಾಳ ಹಸಿಯಾಕತೈತಿ, ಹೊತ್ತು ತನ್ನ ಕೊಟ್ಟಿ ಅಂದ್ರೆ ತಿಂದು ಹಳ್ಳಕ್ ಹೋಗಿ ಬಟ್ಟೆ ಒಕ್ಕೊಂಬರ್ತೀನಿ ತಾಯಿ.
ಏನೇ ಬಾಯ್ ತೆಗೆದ್ರೆ ಬರೀ ಅನ್ನ ಅನ್ನ ಅಂತ ಬಡ್ಕೋತೀಯಲ್ಲ, ಅನ್ನನೇ ಕಂಡಿಲ್ವೇನೆ ನೀನು? ಇವತ್ತೊಂದು ದಿನ ತಿನ್ಲಿಲ್ಲ ಅಂದ್ರ ನೀನು ಸತ್ತು ಹೋಗಂಗಿಲ್ಲ. ನೋಡು, ಹಳ್ಳಕ್ ಹೋಗಿ ಅರಿಬಿನ ಹೊಸನಂಗೆ ತೊಳ್ಕೊಂಡು ಬಾ. ಏನ್ರ ಹೊಲಸು ಹಂಗ ಬಿಟ್ಕೊಂಡು ಬಂದಿ ಹೊಳ್ಳೆ ಹಳ್ಳಕ್ಕ ಓಡಿಸ್ತೀನಿ. ಕತ್ತೆ ಲತ್ತಿ ತಿಂದಾಗ್ಲೇ ಒಳ್ಳೆ ಪಾಠ ಕಲಿಯೋದು. ಅಷ್ಟೈಶ್ವರ್ಯದಲ್ಲಿ ಮೃಷ್ಟಾನ್ನ ಭೋಜನ ಮಾಡುತ್ತಾ ಮನಬಂದ ಹುಡುಗರೊಂದಿಗೆ ಕಾಲ ಕಳೆಯೋ ಈ ಶರ್ಮಿಳಾಗೆ ಏನಂದೆ? ಹಸು ನೋಡಿ ಕರ ತರಬೇಕು, ತಾಯಿನ ನೋಡಿ ಹೆಣ್ಣು ತರಬೇಕು ಅಂದಿಯಲ್ಲ, ಅದರ ಪ್ರತಿಫಲವೇ ಇದು. ಹಾ.
ಅದರ ಪ್ರತಿಫಲವೇ ಇದು. ನೋಡಿ, ಈ ಮನೆಗೆ ಬರುತ್ತವೆ ನಿಮ್ಮಿಂದ ಅವಮಾನವಾದ ಸಿಟ್ಟಿನ ಕಿಚ್ಚು ಇನ್ನು ನನ್ನ ಎದೆಯಾಗ ಧಗ ಧಗ ಅಂತ ಹತ್ತಿ ಉರಿಯಾಕತ್ತೈತಿ. ನೋಡಿ, ನೀವು ಮಾಡಿದ ಅವಮಾನ, ನನ್ನ ಮನಸ್ಸಿಗಾದ ಗಾಯ ವಾಸಿಯಾಗೋವರೆಗೂ ಈ ಮುದಿ ಕತ್ತೆಗಳು ನನ್ನ ಕೈಯಾಗ ನರಳಿ ನರಳಿ ಸಾಯ್ಬೇಕು. ಹಂಗ ಮಾಡ್ತೀನಿ. ಹಾ, ಹಂಗ ಮಾಡ್. ಅಯ್ಯೋ ರೀ, ಏನ್ ಬಂದ್ರಿ? ಎಷ್ಟು ಬೆವ್ತೀರಿ? ಏನ್ರಿ, ನಾನು ಕಾರ್ನ್ಯಾಗ AC ಹಚ್ಕೋರಿ ಅಂತ, ಹಂಗ ಒಬ್ಬ ಡ್ರೈವರ್ ಇಟ್ಕೋರಿ ಅಂತ ಹೇಳಿದ್ನಿ. ನೀವ ಇಟ್ಕೋತೀರೋ ಅಥವಾ ನಾನಾ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಬೇಕು?
ನೋಡ್ ಚಿನ್ನ, ನಿನ್ನ ಆಸೆದ್ದೆ ಕಾರ್ ಗಾಡಿಗೆ ಡ್ರೈವರ್ನ ನೇಮಕ ಮಾಡಿದ್ದು ಆಯ್ತು. ಇನ್ ಮುಂದೆ ಆ ಕಾರ್ ಗಾಡಿನ ನೀನು ಎಲ್ಲಿ ಬೇಕಾದ್ರೂ ತಗೊಂಡು ಹೋಗ್ಬೋದು, ಹೌದಲ್ಲ? ಹೌದು. ಅಮ್ಮ ಎಲ್ಲಿ ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದ್ದಾಳೆ?
ಅಯ್ಯೋ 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 ಅಯ್ಯೋ, ನಿಮ್ಮವನ ಸಲುವಾಗಿಂತೂ ಸಾಕು ಸಾಕಾಗಿ ಹೋಗಿತ್ತು ನೋಡ್ರಿ.
ಏನಾಯ್ತೆ?
ಎಷ್ಟು ಹೇಳ್ತೀನ್ರಿ ಅತ್ತಿವ್ರ, ನಾ ಇರುತ್ತನ ನೀವ್ ಏನೂ ಕೆಲಸ ಮಾಡ್ಬೇಡ್ರಿ. ಕಾಲ್ ಮೇಲೆ ಕಾಲ್ ಹಾಕೊಂಡು ಕುರ್ಚಿ ಮೇಲೆ ಕುಂತ ಟಿವಿ ನೋಡ್ರಿ, ಟೈಮ್ ಟು ಟೈಮ್ ಸರಿಯಾಗಿ ಊಟ ಮಾಡ್ರಿ ಅಂತ ಎಷ್ಟು ಹೇಳ್ತೀನ್ರಿ. ಆದ್ರೂ ನನ್ನ ಮಾತ ಕೇಳಂಗಿಲ್ಲ ಅಂತಾರ. ಈಗ ನಾ ಒಳಗಿರ್ಬೇಕಾದ್ರ ಅರ್ಬಿ ತೊಳ್ಕೊಂಡ್ ಬರ್ತೀನಿ ಅಂತ ಹೇಳಿ ಹಳ್ಳಕ್ ಹೋಗ್ಯಾಳ.
ಏನು, ಬಟ್ಟೆ ಗಂಡು ಹಿಡ್ಕೊಂಡು ಹಳ್ಳದ ದಂಡಿಗೆ ಹೋದಳ ಮುದುಕಿ? ಏ, ನೋಡಿದ ಜನ ಏನಂತಾರ ಕಣೆ? ಹತ್ತಾರು ಆಳುಗಳ ಮನೆಯಲ್ಲಿ ದುಡಿತಿರುವಾಗ ಹಳ್ಳದ ದಂಡಿಗೆ ಮುದುಕಿ ಒಗ್ಯಾಕ ಹೋಗಿದ್ದಾಳಂದ್ರ ನನ್ನ ಮರ್ಯಾದೆನ ಮೂರು ಕಾಸಿಗೆ ಮಾರ್ತಾ ಇದ್ದಾಳ ಅವಳು. ಅವಳು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹೌದ್ ನೋಡ್ರಿ, ಊರ್ ಮಂದಿ ಮಾತಾಡುವಂಗ ನಮ್ಮ ಬಾಳೆ ಆಗೈತಿ. ಮಗ ಸೊಸಿ ಮನ್ಯಾಗ ಕುಂತ ತಾಯಿನ ಕೆಲ್ಸಕ್ಕೆ ಹಚ್ತಾರಂತ ಊರ್ ಮಂದಿ ಮಾತಾಡಕ್ ಹತ್ಯಾರ. ನೀವ ಹೇಳ್ರಿ ಅತ್ತಿವ್ರ, ಚಲೋ ಸೀರೆ ಉಟ್ಕೋರಿ ಅಂದ್ರ ನನಗೆ ಯಾಕೆ ಬೇಕು ಬೇಡ ಬೇಯವ್ವ, ಎಂದೋ ನಾಳೆನೋ ಬಿದ್ದು ಹೋಗೋ ಮರ ಅಂತಾಳ. ನೀವ ಹೇಳ್ರಿ, ಊರ್ ಮಂದಿ ಏನ್ ಮಾತಾಡ್ತಾರ ಅಂತ. ಅಷ್ಟಲ್ರಿ, ಮಾವರ ಮನಿ ಬಿಟ್ಟು ಹೋದ ಮ್ಯಾಗ ಅತ್ತಿ ಮನಸ್ಸ ಸರಿ ಇಲ್ರಿ. ಒಂದು ದಿವಸಲ ಹುಚ್ಚುಚ್ಚರಂಗ ಮಾತಾಡ್ತಾಳ. ನಿಮ್ಮ ಗೆಳೆಯರು ಯಾರ ಮನಿಗ್ ಬಂದ್ರ ನನ್ನ ಮ್ಯಾಲ ಸಂಶಯ ಪಡ್ತಾಳ, ನನ್ನ ಎದೆಗೆ ನಾಟುವಂಗ ಮಾತಾಡ್ತಾಳ್ರಿ. ನಿಮ್ಮವನ ಕೈಲೇ ಬೇಯಿಸ್ಕೊಂಡು ಬೇಯಿಸ್ಕೊಂಡು ನನ್ನ ಗ್ಲಾಮರ್ ಅನ್ನೋದು ಹಾಳಾಗಿ ಹೋಗೈತ್ರಿ.
ಮುದುಕಿ ಈ ರೀತಿ ಮಾತಾಡ್ತಾ ಇದ್ದಾಳೆ ನಿನಗ? ಛೇ! ಅವತ್ತೇ ಆ ಮುದುಕನ ಬೆನ್ನ ಹತ್ತಿ ಹೋಗಿದ್ರ ಆ ಮುದುಕಿ ಈ ರೀತಿನ ಮಾತಾಡ್ತಾ ಇರ್ಲಿಲ್ಲ. ಅವಳು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ನೋಡ್ರಿ, ನೀವೇನು ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರ ಅತ್ತಿನ ಅನಾಥಾಶ್ರಮಕ್ಕೋ ಇಲ್ಲ ರುದ್ರಾಶ್ರಮಕ್ಕೋ ಬಿಟ್ಟು ಬರೋನು. ಯಾಕಂದ್ರ ಆಕೆಲ್ಲಿ ಕಣ್ಣು ಮಾರಿ ಮಣ್ಣು ಮಾರಿ ಇರ್ತಾಳ. ಊರ್ ಮಂದಿ ನಮಗ್ ಮಾತಾಡೋದರ ತಪ್ತೈತಿ.
ಏನಂದೆ?
ಅನಾಥಾಶ್ರಮ ಆದಷ್ಟು ಬೇಗ ಕೆಲಸ ನಾನು ಮಾಡ್ತೀನಿ ಬಿಡ್ಚಿನ. ಒಟ್ಟಾರೆ ನನ್ನ ಹೃದಯದಲ್ಲಿ ಒಂದಾಗಿ, ದೇಹದಲ್ಲಿ ಎರಡಾಗಿ, ಹಾವಿನ ಎಡೆಯಲ್ಲಿ ರತ್ನವು ನೀನಾಗಿ, ಆಕಾಶದಲ್ಲಿ ಮಿನುಗುವ ನಕ್ಷತ್ರ ನೀನಾಗಿ, ಈ ಮಹೇಂದ್ರನ ಸತಿ ನೀನಾದಿ ಅಂದಾಗ ಇನ್ನೇನಿದೆ ನನಗೆ ಸುಖ? ಹಲೋ, ಏನು ಅರ್ಜೆಂಟಾ? ಹಲೋ, ಟಿಪ್ಪನ್ ಮಾಡೋ ಸಮಯ ನಂದು, ಅರ್ಜೆಂಟ್ ಬರಲೇಬೇಕಾ? ಸರಿ ಸರಿ, ಬರ್ತೀನಿ. ಚಿನ್ನ, ಸ್ನೇಹಿತ ಫೋನ್ ಮಾಡಿದ್ದಾನೆ, ಅರ್ಜೆಂಟ್ ಏನೋ ಕೆಲಸ ಇದೆ ಅಂತೆ. ನಾನು ಬಂದ ನಂತರ ಹೊಟ್ಟೆಯಲ್ಲಿ ಇಬ್ರು ಸೇರಿ ಟಿಪ್ಪನ್ ಮಾಡೋಣ. ಸರಿ, ಒಂದು ಅರ್ಜೆಂಟ್ ಕೆಲಸ ಇದೆ, ನಾನು ಬರ್ತೀನಿ.
ರೀ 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 ಅಂದ್ರು ಹೋಗಿ ಬಿಟ್ನಲ್ಲ. ಛೆ, ಹೋಗ್ಲಿ ಹೋಗ್ಲಿ, ಎಲ್ಲಿಗೆ ಹೋಗ್ತಾನೆ? ಹೊಟ್ಟೆ ಹಸಿದ್ರೆ ತಾನೇ ಬರ್ತಾನೆ. ಒಂದು ದಿನವಾದ್ರೂ ಮನೆಯಲ್ಲಿದ್ದು ಸರಸ ಸಲ್ಲಾಪದಿಂದ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಲಿಲ್ಲ. ಮದುವೆಯಾಗಿ ಎಷ್ಟು ದಿನವಾದ್ರೂ ನನ್ನ ಹೊಟ್ಟೆ ಒಳಗ ಒಂದು ನಾಯಿ ಕುಂಡಿ ಸಹಿತ ಹುಟ್ಟಿಸ್ಲಿಲ್ಲ. ಹದಿ ಹರಿಯದ ಯೌವನ ತುಂಬಿದ ಈ ಕಾಮದ ಕೆದುರು ಲಗಾಮ್ ಹಾಕಿ ಮನಸ್ಸನ್ನ ಶಾಂತಿಗೊಳಿಸುವ ಶಕ್ತಿ ಆ ಪೃಥ್ವಿರಾಜನಿಗೆ ಮಾತ್ರ ಐತಿ. ಅವನನ್ನ ಈ ನನ್ನ ಮನೆಗೆ ಕರೆಯಿಸಿ ಅವನ ರೋಮಭರಿತ ಎದೆಯ ಮೇಲೆ ಮಿಂದು ಮಚ್ಚನ ಮಾಡಿಸ್ಕೊಳ್ಬೇಕು. ಈ ಹಾಳಾದ ಮುದುಕಿ ಬಂದು ಮನೆಯಾಗ ಬಿದ್ದಿರ್ತೈತಿ. ಇರ್ಲಿ, ಹೇಗ ವೃದ್ಧಾಶ್ರಮಕ್ಕೆ ಕಳಿಸೋದಕ್ಕೆ ಮಹೇಂದ್ರನಿಂದ ಪರ್ಮಿಷನ್ ಅಂತ ಸಿಕ್ತು. ಇದೇ ಸೂಕ್ತವಾದ ಸಮಯ ಅಂತ ತಿಳಿದು ಅತ್ತೆ ಎಂಬ ಕತ್ತೆಯನ್ನು ಮನೆಯಿಂದ ಹೊರ ಹಾಕಿದ್ರೆ ನನ್ನ ಮನಸ್ಸಿಗೆ ಎಷ್ಟೊಂದು ಸಂತೋಷ. ಈ ಮುದುಕಿ ಯಾಕೆ ಇಷ್ಟು ಬೇಗ ಬರ್ತಾ ಇದೆ? ಎಳೆ ಬರಿಗೈಯಿಂದ ಹಾಗೆ ಬರ್ತಾ ಇದೆಯಲ್ಲ, ತೆಗೆದುಕೊಂಡು ಹೋದ ಬಟ್ಟೆ ಗಂಟೆಯಲ್ಲೇ
ಅದು ತಲೆ ಸುತ್ತ ಬಂದು ಹಳ್ಳದ ದಂಡೆಗೆ ಬಿದ್ದಾಗ ತಲೆ ಮ್ಯಾಗಿನ ಗಂಟು ಹಳ್ಳದಾಗ ಬಿದ್ದು ತೇಲ್ಕೊಂಡು ಹೊರಟೋಯ್ತು.
ಅಯ್ಯೋ ಅಯ್ಯೋ, ಮುದಿ ಕತ್ತೆ, ನಿನಗೇನೆ ಬಂದಿತ್ತು ದೊಡ್ಡ ರೋಗ? ನನ್ನ ಸೀರಿನ ಓದು ನೀರಾಗುದಿ ಬದ್ಲಿ ನೀ ಯಾರ ಬಿದ್ದ ಸಾಯಬಾರ್ದಿತ್ತೇನೋ ನಿನ್ಗೆ?
ಅಬ್ಬಬ್ಬಬ್ಬಬ್ಬಬ್ಬ ಗಜಗೌರಿ, ಏನು ನಾಟಕ ಮಾಡ್ತೀಯೇ? ಥು! ಎಂತ ಹೊಲಸು ಹೊಟ್ಟೆಗ ಹುಟ್ಟಿರ್ಬೇಕ ನೀನು, ಎಂತ ಹೊಲಸು ಹೊಟ್ಟೆಗ ಹುಟ್ಟಿರ್ಬೇಕು. ವಯಸ್ಸನ್ನ ಮುದುಕಿನ ಅಂತ ನೋಡ್ದೆ ನನ್ನನ್ನ ಹಾಕೊಂಡು ಹೊಡಿತೀಯಲ್ಲ. ಹೆಣ್ಣು ಕುಲಕರ ಅವಮಾನನ ನೀನು, ಹೆಣ್ಣು ಕುಲಕ ಅವಮಾನ. ಏಯ್, ನೀನು ಮಾಡೋ ಅನ್ಯಾಯ ಅತ್ಯಾಚಾರ ಎಲ್ಲ ನನಗೆ ಗೊತ್ತಿಲ್ಲ ಅಂತ ತಿಳಿದೇನು? ನನಗೆಲ್ಲ ಗೊತ್ತು. ಆದ್ರ ನನ್ನ ಕೂಸಿಗೆ ಗೊತ್ತಾದ್ರ ಎಲ್ಲಿ ಅವ ಜೀವಕ್ಕೆ ಏನಾದ್ರೂ ಮಾಡ್ಕೊಂತಾನೇನೋ ಅಂತ ಇಷ್ಟು ದಿವಸ ಈ ವಿಷಯ ನಾನು ಹೊಟ್ಟೆಗೆ ಹಾಕೊಂಡು ಸುಮ್ಮನೆ ಇದ್ದೆ. ದೇವ್ರಂತ ನನ್ನ ಗಂಡ 32 ವರ್ಷಗಳ ನಂತರ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು ಅಂತ ಬಂದ್ರ ಆ ನನ್ನ ದೇವ್ರತ್ತ ಗಂಡನಿಗೆ ಇಲ್ಲ ಸಲ್ಲದ ಅಪವಾದ ಕೊಟ್ಟು ಮನೆಯಿಂದ ಹೊರಗೆ ಹಾಕ್ತಿ. ಬರ್ಲಿ ಇವತ್ತು ನನ್ನ ಮಗ ಬರ್ಲಿ, ಎರಡರಾಗೋ ತೀರ್ಮಾನ ಆಗ್ಲಿ.
ಆಹಾ, ಬರ್ಲಿ ಇವತ್ತು ನನ್ನ ಗಂಡ. ಎರಡರಾಗ ಒಂದು ತೀರ್ಮಾನ ಆಗಾಕ ಬೇಕು. ಇವತ್ತಿ ಮಡಿಯಾಗ ನೀನಿರ್ಬೇಕು, ಇಲ್ಲ ನಾನಿರ್ಬೇಕು. ಬರ್ಲಿ ಅವರು.
ಶಾಸ್ತ್ರ ಸಂಪ್ರದಾಯ ಅಂದ್ರ ಏನು ಅಂತ ಗೊತ್ತೈತೇನ ನಿನಗ? ನಿನ್ನನ್ನೇ ಕೇಳ್ತಾ ಇರೋದು, ಶಾಸ್ತ್ರ ಸಂಪ್ರದಾಯ ಅಂದ್ರ ಏನಂತಾದ್ರೂ ಗೊತ್ತಾಯ್ತಾ ನಿನಗ?
ಏನೇ ಬಾಯ್ ತೆಗೆದ್ರೆ ಬರೀ ಶಾಸ್ತ್ರ ಸಂಪ್ರದಾಯ ಅಂತ ಬಡ್ಕೋತೀಯಲ್ಲ, ಆ ನಿನ್ನ ದೊಡ್ಡ ಸಂಪ್ರದಾಯ ನನಗೆ ಬೇಕಾಗಿಲ್ಲ.
ಅದು ಸಂಪ್ರದಾಯ ಅಲ್ಲ, ಹಿಂದೂ ಸಂಪ್ರದಾಯ, 7 ಹೆಜ್ಜೆಗಳ ಸಂಪ್ರದಾಯ. ಕಾರೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭೆ, ಕ್ಷಮೆಯ ಧರಿತ್ರಿ. ಧರ್ಮದಲ್ಲಾಗಲಿ, ಧನದಲ್ಲಾಗಲಿ, ವ್ಯಾಮೋಹದಲ್ಲಾಗಲಿ ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಅರುಂಧತಿ ನಕ್ಷತ್ರ ನೋಡಿ ಬಲಗಾಲಿಟ್ಟು ಸೇರುವದ್ದು ಒಳಗ ಬಂದು ಮನೆಯಾಗ ನಂದ ದೀಪ ಅಂಟಿಸೋದಕ್ಕನ ಏಳು ಹೆಜ್ಜೆಗಳ ಸಪ್ತಪದಿ ಅಂತಾರ. ಆ ಏಳು ಹೆಜ್ಜೆಗಳ ಸಪ್ತಪದಿ ಹೆಣ್ಣಿನ ಗುಣಾವಗುಣಗಳನ್ನ ಹೇಳುತ್ತೆ. ಕಾರೇಶು ದಾಸಿ ಅಂದ್ರ ಹೆಂಡತಿಯಾದಕಿ ಮನೆಯಾಗ ಟೀಚರ್ ಆಗಿರ್ಬೇಕಂತ. ಇನ್ನು ಕರುಣೇಶು ಮಂತ್ರಿ, ಒಬ್ಬ ರಾಜನಿಗೆ ಸಲಹೆ ಕೊಡೋದ್ರಾಗ ಮಂತ್ರಿ ಎಷ್ಟು ಮುಖ್ಯವಾಗಿರ್ತಾನೋ, ಗಂಡನಿಗೆ ಸಲಹೆ ಕೊಡೋದ್ರಾಗ ಹೆಂಡತಿಯ ಪಾತ್ರ ಮಂತ್ರಿ ತರ. ಇನ್ನು ಭೋಜೇಶು ಮಾತಾ, ಹಸ್ತ ಮನೆಗೆ ಯಾರ ಬಂದ್ರು ಹೊಟ್ಟೆ ತುಂಬಾ ಊಟ ಹಾಕಿ ಅವ್ರನ್ನ ನಗನಗತಾ ಮನೆಯಿಂದ ಬೀಳ್ಕೊಡೋದಕ್ಕನ ಆಕೆಗೆ ಭೋಜೇಶು ಮಾತಾ ಅಂತಾರ. ಇನ್ನು ರೂಪೇಶು ಲಕ್ಷ್ಮಿ, ಹಣಿ ತುಂಬ ಕುಂಕುಮ ಇಟ್ಕೊಂಡು ಕೈಯಾಗ ಬಳಿ ಹಾಕೊಂಡು ದೇವರು ಕೊಟ್ಟಿದ್ದನ್ನ ಕಣ್ಗೊತ್ಕೊಂಡು ತಿನ್ಕೊಂಡು ಮನೆ ತುಂಬಾ ಹೆಣ್ಣು ಮಗು ನಕ್ಕೋಂತ ಓಡಾಡಕತ್ರ ಆ ಮನೆಯೊಳಗ ಲಕ್ಷ್ಮಿ ನೆಲ್ಸಿರ್ತಾಳಂತ. ಅದಕ್ಕಾಕೆಗೆ ರೂಪೇಶು ಲಕ್ಷ್ಮಿ ಅಂತಾರ. ಇನ್ನು ಶಯನೇಶು ರಂಭೆ, ಹೆಂಡತಿಯಾದಕಿ ಗಂಡನ ಕಣ್ಣಿಗೆ ಅಷ್ಟವ ಸುಂದರವಾಗಿ ಕಾಣಬೇಕು. ಹಾದಿ ಬೀದಿಲ್ ಹೋಗೋ ದಾಸ ಹಿಂಗ ಅಲ್ಲ. ಇನ್ನು ಕ್ಷಮೆಯ ಧರಿತ್ರೆ, ಗಂಡ ಏನ ತಪ್ಪು ಮಾಡಿದ್ರು ಅವನ್ಗ ತಿದ್ದಿ ಬುದ್ಧಿ ಹೇಳಿ ಸನ್ಮಾರ್ಗಕ್ಕೆ ಹಚ್ಚೋದಕ್ಕನ ಕ್ಷಮೆಯ ಧರಿತ್ರೆ ಅಂತಾರ. ಇದು ಇದು ಏಳು ಹೆಜ್ಜೆಗಳ ಹೆಣ್ಣಿನ ಗುಣಾವಗುಣಗಳು. ಹೋಗ್ಲಿ, ನಿನಗೆ ನಾನೊಂದು ಸಿಂಪಲ್ ಆಗಿ ಪ್ರಶ್ನೆ ಕೇಳ್ತೀನಿ. ಹೆಣ್ಣಿಗೆ ಇರಬೇಕಾದ ಐದು ಮುತ್ತುಗಳು ಯಾವುದು ಅಂತ ಗೊತ್ತೇನೆ? ಐದು ಮುತ್ತುಗಳ ಅರ್ಥವನ್ನ ಬಲ್ಲವಳೇ ಮುತ್ತೈದೆ. ಐದು ಮುತ್ತುಗಳನ್ನ ಧರಿಸಿದವಳೇ ಮುತ್ತೈದೆ. ಹಣೆಯ ಕುಂಕುಮ ಒಂದು ಮುತ್ತು, ಕೊರಳ ಮಾಂಗಲ್ಯ ಎರಡನೆಯ ಮುತ್ತು, ಮೂಗುತಿ ಮೂರನೆಯ ಮುತ್ತು, ಕೈಬಳೆ ನಾಲ್ಕನೆಯ ಮುತ್ತು, ಕಾಲುಂಗುರ ಐದನೆಯ ಮುತ್ತು. ಈ ಐದು ಮುತ್ತುಗಳನ್ನ ಧರಿಸಿದವಳೇ ಮುತ್ತೈದೆ. ಬೆಳಗ್ಗೆ ಎದ್ದು ಸ್ಟೇಷನರಿ ಅಂಗಡಿಗೆ ಹೋಗಿ ಕರಿಮಣಿ ತಗೊಂಡು ಬಂದು ರಿಜಿಸ್ಟರ್ ಆಫೀಸಿಗೆ ಹೋಗಿ ತಾಳಿ ಕಟ್ಟಿಸ್ಕೊಂಡು ಬಂದಿರೋ ನಿನಗೆಲ್ಲಿ ಗೊತ್ತಾಗಬೇಕ ನಮ್ಮ ಹಿಂದೂ ಸಂಪ್ರದಾಯ ಅಂದ್ರೆ ಏನು ಈ ಕೆಲ್ಸನ ನೀನ್ ಈ ಮನೆಗೆ ಕಾಲಿಟ್ಟಾಗ್ಲ ನನ್ನ ಅತ್ತಿ ಸ್ಥಾನದಾಗ ನಿಂತು ಮಾಡ್ಬೇಕಾಗಿತ್ತು. ಆದ್ರೆ ನಾನು ಈ ಮನೆಗೆ ಸೊಸೆಯಾಗಿ ನಡ್ಕೊಳಕ್ ಬಂದಾಗ ನಮ್ಮ ಅತ್ತಿ ಅತ್ತೆ ತರ ನಡ್ಕೊಳ್ಳಿಲ್ಲ, ಹೆತ್ತ ತಾಯಿ ತರ ನನ್ನ ನೋಡ್ಕೊಂಡು ನನ್ನ ತವರು ಮನೆ ನೆನಪ ನನಗ ಮರೆಸಿ ಬಿಟ್ರು. ಅತ್ತೆಯವ್ರ ಯಾಕ್ರಿ ಅಂತ ಕೇಳಿದ್ರೆ, ಮನೆಗೆ ಬರೋ ಸೊಸಿ ಮಗಳಿದ್ದಂಗವ್ವ, ಆಕೆಗೆ ನಾವು ತಾಯಿ ಸ್ಥಾನದಾಗ ನಿಂತು ಮಗಳಂಗ ನೋಡ್ಕೋಬೇಕು ಅಂದ್ರು. ನನ್ನ ಮನೆಗೆ ಬಂದಿರೋ ಸೊಸಿನೂ ಕೂಡ ನನ್ನ ಮಗಳು ಅಂತ ಹೇಳಿ ನಾನು ನೋಡ್ಕೊಂಡಿದ್ದಕ್ಕ ಇವತ್ತು ನಾನು ಈ ಸ್ಥಾನದಾಗಿರೋದವ್ವ, ಈ ಸ್ಥಾನದಾಗಿರೋದು. ಬರ್ಲಿ ನನ್ ಮಗ, ಬರ್ಲಿ.
ಬರ್ಲಿ. ಬರ್ರಿ, ಚಲೋ ಟೈಮ್ಗ ಬಂದ್ರ ನೋಡ್ರಿ. ನಿಮ್ಮ ಅವ್ವಗ ನಾ ಎಷ್ಟು ಹೇಳಿನಿ, ಹಳ್ಳಕ್ಕ ಅರ್ಬಿ ತೊಳ್ಯಾಕ ಹೋಗೋದು ಬೇಡ ಅಂತ. ಆದ್ರೆ ನನ್ನ ಮಾತು ಎಲ್ಲಿ ಕೇಳ್ತಾಳ? ಎಲ್ಲ ಅರ್ಬಿ ತಗೊಂಡೋಗಿ ನೀರ್ ಪಾಲು ಮಾಡಿ ಬಂದಾಳ. ನಿಮ್ಮ ಚಲೋ ಚಲೋ ಪ್ಯಾಂಟ, ಅಂಗಿ, ನನ್ನ ಚಿರತಾರಿ ಸೀರಿ ಎಲ್ಲ ನೀರಾಗ ಹೋಗೋದು ಬಂದಾಳ್ರಿ. ಹಿಂಗ್ಯಾಕ ಮಾಡಿದ್ರಿ ಅಂತ ಕೇಳಿರ ನನ್ನ ಬಿಡಾಕ ಬಂದಾಳ್ರಿ ನಿಮ್ಮವ್ವ. ನಾ ಏನ್ ಗತಿ ಮಾಡ್ಲಿ?
ಏ, ಸಮಾಧಾನ ಸಮಾಧಾನ ತಗೋ. ಅಲ್ಲ, ನಾನು ಇವಳನ್ನು ಮಾಡ್ಕೊಂಡು ಬಂದ ಅಂತ ನೋಡ್ತಾ ಇದ್ದೀನಿ. ಕತ್ತೆಟ್ಟು ವಯಸ್ಸಾಯ್ತು, ಸಸಿನ ಹೆಂಗ್ ನೋಡ್ಕೊಂಡು ಖಬರಿದ್ಯಾ?
ಹೆಂಡತಿ ಅದಕ್ಕೆ ತಪ್ಪು ಮಾಡಿದ್ರ ಗಂಡ ಆದವ ಮೂಗುದರ ಹಾಕಿ ಹಿಡಿಬೇಕು. ಹೆಂಡತಿ ಮಾತು ಕಟ್ಕೊಂಡು ಹೆತ್ತ ತಾಯಿ ಮೇಲೆ ಕೈ ಮಾಡ್ತೀಯಲ್ಲ, ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ಟಿದ್ದಕ್ಕ ನಾನು ಹೊಟ್ಟೆ ಉರಿಯಾಕತ್ತೈತ.
ಏನಂದೆ? ಹೆತ್ತ ಮಗ ಷಂಡ ಅಂತೀಯ ನೀನೇ?
ಗರ್ಭ ಅನ್ನೋ ಗುಡಿ ಒಳಗ 9 ತಿಂಗಳು ನಿನ್ನ ಇಟ್ಕೊಂಡು ರಕ್ತದಿಂದ ಅಭಿಷೇಕ ಮಾಡಿ ನನ್ನ ಕರುಳನ್ನೇ ನಿನಗೆ ಹಾರ ಮಾಡಿ ಹಾಕಿದ್ದಕ್ಕ ಸರಿಯಾದ ಶಿಕ್ಷೆನೇ ಕೊಟ್ಟೆಯ, ಸರಿಯಾದ ಶಿಕ್ಷೆ ಕೊಟ್ಟೆ. ಸಾವು ಬದುಕಿನ ನಡುವೆ ಹೋರಾಟ ನಡೆಸಿ ಹೊರಗಿನ ಪ್ರಪಂಚಕ್ಕೆ ನಿನ್ನ ಕರೆ ತಂದದ್ದಕ್ಕೆ ಸರಿಯಾದ ಬಹುಮಾನ ಕೊಟ್ಟೆ ಕಣೋ, ಸರಿಯಾದ ಬಹುಮಾನ ಕೊಟ್ಟೆ. ಅಪ್ಪ, ನೀ ಮನೆಯಿಂದ ಹೊರಗೆ ಹೋದ್ರೆ ಆ ರಾಮನ್ಗೆ ಶಬರಿ ಹೆಂಗ ಕಾಯ್ತಿದ್ಲು, ನಿಮ್ಮವ್ವ ಚಾತಕ ಪಕ್ಷಿ ಹಂಗ ನಿನ್ನ ದಾರಿನೇ ಕಾಯ್ತಿದ್ದ, ನಿನ್ನ ದಾರಿನೇ ಕಾಯ್ತಿದ್ದೆ. ನೀ ಪರೀಕ್ಷೆಗೆ ಓದ್ಕೋಬೇಕಾದ್ರೆ ಎಲ್ಲಿ ನನ್ನ ಕೂಸು ನಿದ್ದೆ ಹತ್ತಿ ಮಲಗಿ ಬಿಡ್ತೈತೇನೋ ಅಂತ ನಿನ್ನ ಜೊತೆ ನಾನು ಕೂತ್ಕೊಂಡಿದ್ದಕ್ಕ
ಕುಡಿಯ ಸುಖ ಕೋರಿ
ಕೊಟ್ಟೆ. ಅಪ್ಪ, ನೀನು ಕುಡಿದು ಕುಡಿದು ನಿನ್ನ ಕಿಡ್ನಿ ಕಳ್ಕೊಂಡಾಗ ಎಲ್ಲಿ ನಿಮ್ಮ ಅಪ್ಪನಿಗೆ ಹೇಳಿದ್ರೆ ಏನಂತಾರೋ ಏನೋ ಅಂತ ನನ್ನ ಜೀವದ ಮೇಲಿನ ಹಂಗ ತೊರೆದು ನನ್ನ ಕಿಡ್ನಿ ಕೊಟ್ಟು ನಿನ್ನ ಪ್ರಾಣ ಉಳಿಸಿದ್ದಕ್ಕ ಸರಿಯಾದ ಬಹುಮಾನ ಕೊಟ್ಟಿಯೋ, ಸರಿಯಾದ ಬಹುಮಾನ.
ನಿಂದಷ್ಟೇ ಹೇಳ್ತಾ ಇದೀಯ, ನಾನ್ ಮಾಡಿದ್ ಹೋಯ್ತೇನೋ? ಈ ನಿನ್ನ ಕಣ್ಣೀರನ್ನ ನನ್ನ ಮುಂದೆ ಹೇಳಿದ್ರೆ ನಡೆಯಂಗಿಲ್ಲ. ನಿನ್ನನ್ನ ಸಾಕ್ಲಾರ ನಿನ್ನ ಗಂಡ ಈ ಮನೆಯಾಗ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಹೇಳ್ಬೇಕಾಗಿತ್ತು. ಅವನ್ ನಿನ್ನ ಕಣ್ಣೀರಿಗೆ ಸ್ವಲ್ಪ ಕರುಣೆ ಬರ್ತಿತ್ತು. ಏನ್ ಹೇಳ್ತಾ ಇದೀಯ, ಹಾಗ್ ಮಾಡಿದ್ರಿ ಹೀಗ್ ಮಾಡಿದ್ರಿ ಅಂತ? ನಿನ್ನ ಗಂಡ ಮಿಂಟ್ರಾಗಿದ್ದಾಗ ನನ್ನ ತಲೆ ಸುತ್ತದಿದ್ರೆ ಹಾಸಿಗೆ ಹಿಡ್ತಿದ್ದಿ. ಹೋಗಿ ದವಾಖಾನಿಗೆ ತೋರಿಸಿದೀನಿ, ಅನ್ನ ಕುದಿಸಿ ನಿನಗೆ ಹಾಕಿದೀನಿ, ಮೈ ತುಂಬ ಬಟ್ಟೆ ತಂದು ಕೊಟ್ಟಿದ್ದೀನಿ. ಲೆಕ್ಕ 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 ಹಾಕಿ ನೋಡಿದ್ರೆ ಲಕ್ಷದ ಮೇಲೆ ಆಗ್ತೈತಿ. ಹೇಳಕ್ ಬಂದದಕ್ಕೆ ಹೇಳಕ್ ನಾ ಮಾಡಿದ್ ಹೋಯ್ತೇನ?
ಏಯ್, ಹಂದಿ ಮಾರಿ ಅಂತವನ, ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಹೇಳಿ ತೋರ್ಸೋ. ನೀ ಎಂತ ಗಂಡಸೋ, ನೀ ಎಂತ ಗಂಡಸ. ಆಯ್, ಒಂದು ಮಾತು ಹೇಳ್ತೀನಿ ತಿಳ್ಕೊ. ತಂದೆ ತಾಯಿ ಬದುಕಿದಾಗ್ಲೇ ಚಂದ ನೋಡ್ಕೋ. ತಂದೆ ತಾಯಿನ ಕರ್ಕೊಂಡು ಹೋಗಿ ಅನಾಥಾಶ್ರಮಕ್ಕೆ ಬಿಡ್ತೀರಿ, ನಾಯಿನ ತಗೊಂಡು ಹೋಗಿ ಬೆಡ್ರೂಮ್ನಾಗ ಇಟ್ಕೋತೀರಿ. ನಿಮಗ ನೋವಾದ್ರೆ ಮೊದಲ ಬಾಯಿಂದ ಬರೋ ಶಬ್ದನೇ ಅಮ್ಮ ಅನ್ನೋದು. ಇವತ್ತು ನಿನಗೊಂದು ಮಾತು ಹೇಳ್ತಾ ಇದ್ದೀನಿ. ಈ ಪ್ರಪಂಚದಲ್ಲಿ ತಾಯಿ ಋಣ, ಮಣ್ಣಿನ ಗುಣ ತೀರ್ಸೋಂತ ಮಕ್ಕಳು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ.
ಸ್ವರ್ಗ.
ಯಾವತ್ತು ನೀನು ಮಾಡಿದ್ದನ್ನ ನನಗೆ ಹೇಳಿ
ಮೊಲೆಯುಣಿಸುವ ಸ್ತ್ರೀ
ತೋರ್ಸಿದೆಯೋ, ನಾನು ಸತ್ತು ನಿನ್ನ ಋಣ ತೀರ್ಸೆ ಸಾಯ್ತೀನೋ, ನಿನ್ನ ಋಣ ತೀರ್ಸ. ಅಪ್ಪ, 3 ದಿನ ಆಗೈತ ಊಟ ಮಾಡಿ, ಹೊಟ್ಟೆ ಬಾಳ ಹಸಿ ಆಕತ್ತೈತಿ. ಒಂದ್ ತುತ್ತು ಅನ್ನ ಕೊಡಪ್ಪ.
ಅಯ್ಯೋ ರೀ, ನಿಮ್ಮ ಅವ್ವಗ ಹೊಟ್ಟೆ ಹಸ್ದೈತಂತ ಹಾಕಬೇಕಂದ್ರ ನನ್ನ ಮನ್ಯಾಗ ಬೇರೆ ಅಣ್ಣಿಲ್ರಿ. ಹೆಂಗೋ ನಮ್ಮ ಮನ್ಯಾಗ ಒಂದು ನಾಯಿ ಐತಿಲ್ರಿ, ಅದಕ್ಕ ಅಂತ ಹೇಳಿ ಹಾಕಿನಿ. ಅದು ಹಳಿಸಿ 3 ದಿನ ಆಗೈತಿ. ಅದನ್ನ ತಂದು ಕೊಡ್ತನು, ತಿಂದು ಹೋಗಾಕತ್ತಂತ.
ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನ.
ನೀಡಿರಿ, ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನ ನೀಡಿರಿ, ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ದಾನ ಮಾಡಿರಿ, ದಾನ ಮಾಡಿರಿ.
ಎಲ್ಲ ಅಪ್ಪ ಅಮ್ಮನ್ಗೂ ಒಂದು ಮಾತು ಹೇಳ್ತೀನಿ, ಮಕ್ಕಳಿಗಾಗಿ ಯಾರು ಆಸ್ತಿ ಮಾಡಬೇಡ್ರಿ, ಬದಲಿಗೆ ಮಕ್ಕಳನ್ನೇ ಈ ದೇಶಕ್ಕೆ ಆಸ್ತಿಯನ್ನಾಗಿ ಮಾಡ್ರಿ. ಮಕ್ಕಳಿಗೆ ಆಸ್ತಿ ಮಾಡಿದ್ರೆ ನನಗೆ ಬಂದ ಪರಿಸ್ಥಿತಿನ ನಿಮಗೂ ಬರ್ತೈತೆ. ನಾನು ನನ್ನ ಗಂಡನ ಹತ್ರ ಹೋಗ್ತೇನೆ.